ಮಾಡ್ಕೊಳ್ಳಿ. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅಂತ, ಸಂಯುಕ್ತ ಸಂಖ್ಯೆ ಹೆಚ್ಚು ಅಪವರ್ತನಗಳನ್ನು ಹೊಂದಿದ್ರೆ ಅದನ್ನು ನಾಲ್ಕನ್ನು ಏನಂತ ಹೇಳ್ತೀವಿ? ಸಂಯುಕ್ತ ಸಂಖ್ಯೆ ಅಂತ ಹೇಳ್ತೀವಿ. ನೋಡಿ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ, ಈಗ ನಾಲ್ಕನ್ನು ನಾನು ಏನಂತ ಬರಿಬೋದು? 2 ಇಂಟು 2 ಅಂತ ಅವಿಭಾಜ್ಯ ಸಂಖ್ಯೆ ತಾನೆ, ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಥವಾ ಅಪವರ್ತಿಸಬಹುದು. ಅಪವರ್ತಿಸಬಹುದು ಅಂದರೆ ನಾಲ್ಕನ್ನು ಹಿಂಗೆ ಭಾಗಿಸ್ಕೊಂಡು ಹೋಗ್ಬೋದು, ಎರಡೆರಡಲಿ ನಾಲ್ಕು, ಇದನ್ನು ಅಪವರ್ತಿಸೋದು ಅಂತ ಹೇಳ್ತೀವಿ. ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. ಈಗ ನೋಡಿ ಹೇಳ್ತೀನಿ, 2 ಎರಡೊಂದ್ಲಿ 2, ಇಲ್ಲಿ ಉಳ್ಕೊಳ್ಳೋದು 1, ಎರಡೈದ್ಲಿ 10 ಅಲ್ವಾ? ಈಗ 15 ಬಂತು. ಈಗ ಇದು 3ರಿಂದ ಭಾಗಾಗುತ್ತೆ, ಮೂರೈದ್ಲಿ 15, ಈಗ ಐದೊಂದ್ಲಿ ಐದು.
ಅದನ್ನೇ ಇಲ್ಲಿ ನಾನು 5ರಿಂದ ಭಾಗಿಸ್ತಾ ಇದ್ದೀನಿ. ಐದು ಐದಾರ್ಲಿ 30 ಮತ್ತು ಮೂರೆರಡ್ಲಿ 6. ಆಗ 5 ಇಂಟು 3 ಇಂಟು 2. ವ್ಯತ್ಯಾಸ ಏನಿದೆ? ಮೇಲೆ ಆರ್ಡ್ರ್ ಬರ್ದಿದ್ದ ಕ್ರಮ ಮಾತ್ರ ಚೇಂಜ್ ಆಗಿದೆ. 2 ಇಂಟು 3 ಇಂಟು 5, ಕೆಳಗೆ 5 ಇಂಟು 3 ಇಂಟು 2, ಅದನ್ನೇ ಹೇಳಿದ್ದೆ.